ಮಾಡಿದ್ನಾ? ನಂಗೆ ಎದೆನೇ ಹೊಡ್ಕೊಂತ ಇರ್ತದೆ ನೋಡು. ಇಂಥ ಹುಡುಗಿ ಆಗಿದ್ಯಾ ನೀನು? ಒಬ್ರ ಹತ್ರ ಇಸ್ಕೊಂಡು ನೀನು ತಿನ್ನೋಳ್ ಥರ ಆಗಿದ್ಯಾ?
ಮತ್ತೆ
ಎತ್ ಕಪಾಳಕ್ಕೆ ಬಿಸಿದ್ ಹೆಂಗಿರೋದು ಗೊತ್ತಾಯ್ತು? ಅಪ್ಪ ಕಾಸಿದ್ದು ಅಲ್ಲ, ನೀನ್ ಮದ್ವೆ ಆಗಿದೆ ಅಂತ ಬಿಟ್ಟಿದ್ದಿ, ಇಲ್ಲಾಂದ್ರೆ ಹಿಂಗೆ ಎತ್ತಿ ಬಿಸಾಕಿದ್ರೆ ಗೋಡೆಗೆ ಹೋಗಿ ಬೀಳ್ತಾ ಇದ್ದೆ. ಮತ್ತೆ ಇದು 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 ಗಂಡ ಅಂತ ಸುಮ್ಮನೆ ಬಿಟ್ಟಿದೆ.
ಅದು 100 ರೂಪಾಯಿ ಅದು ಗೊತ್ತಾ?
ಆ 100 ರೂಪಾಯಿ ಮನೆ.
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So guys, ಇವತ್ತು ನಾನು Prank ಮಾಡೋಣ ಅಂತ ನೆನ್ಸ್ಕೊಂಡಿದ್ದೀನಿ ನಮ್ಮಮ್ಮನ. ತಮ್ನೇಲಲ್ಲೇ ನೋಡಿರ್ತೀರ. ಮತ್ತು ಇನ್ನೊಂದು, ಈ ಪ್ರ್ಯಾಂಕು ನಿಮಗೆ ಇಷ್ಟ ಆಗುತ್ತೆ ಅಂತ ನೆನ್ಸ್ಕೊಂಡಿದ್ದೀನಿ. ಲೈಕ್ ನಾನು ತುಂಬ ಐಡಿಯಾಸ್ ಯೋಚನೆ ಮಾಡಿದೆ ಯಾವ ಥರ Prank ಮಾಡ್ಬೋದು ಅಂತೆಲ್ಲ. ಆದರೆ ಈ Prank ಏನೋ ವರ್ಕೌಟ್ ಆಗ್ಬೋದು ಅನಿಸ್ತಾ ಇದೆ ನನಗೆ. ಸೊ ಇವಾಗ ನಮ್ಮಮ್ಮ ದೋಸೆ ಸುಡೋಕ್ಕೆ ಹೋಗಿದ್ದಾರೆ ನನ್ನ ತಮ್ಮಗೆ. ನೋಡೋಣ ಏನಾಗತ್ತೆ ಅಂತ.
ದೋಸೆ ಹಸಿಟ್ಟು ಏನಕ್ಕಮ್ಮ ಬಂಗೆ ಬಂದಿದ್ದೀರಾ? ದೋಸೆ ಹಸಿಟ್ಟು
ಏನು ದೋಸೆ ಹಸಿಟ್ಟು?
ಏನ್ ಮಾಡ್ತಿದ್ಯಾ ಕೂತ್ಕೊಂಡು? ಏನಾಯ್ತು ಏನಾಯ್ತು ಹೇಳು.
ಈ ಮೂರು ಉಂಗುರ ಇಷ್ಟಕ್ಕೆ ಹೋಗುತ್ತೆ?
ಏನಕ್ಕೆ ಲೂಸಾ ನೀನು?
ಇಲ್ಲ, ನಾನು ನಿಜವಾಗ್ಲೂ ಕೇಳ್ತಿರೋದು.
ನನ್ನ ಮೇಲಾಣೆ?
ನಿನ್ನ ಮೇಲೆ ಆಣೆ.
ಯಾಕೆ?
ಎಷ್ಟಕ್ಕೆ ಹೋಗುತ್ತೆ ಅಂತ ಕುತ್ಕೋ.
1 ಲಕ್ಷ?
ಈ ಮೂರು ಉಂಗುರ.
ಹಾಂ, ಏಕೆ?
ನಾನು
ಏನು? ಹಾಂ,
ಪ್ರಾಮಿಸ್ ಯಾರಿಗೂ ಹೇಳಲ್ಲ.
ಹೇಳಲ್ಲ ನಾನು.
ನನ್ನ ಮೇಲೆ.
ಹಾಂ
ನಾನು 2 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ.
ಹಾಂ, ಯಾರ ಹತ್ರ?
ಅದು ಬೆಂಗಳೂರವನೇ.
ನೀನು ಮಾಡಲ್ವಲ್ಲ ಹಂಗೆ? ನೀನು ಮಾಡಲ್ವಲ್ಲ ಹಂಗೆ 2 ಲಕ್ಷ ಸಾಲ? ಯಾರ ಹತ್ರ?
ಅವನು ಶ್ರೀನಿವಾಸ್ ಅಂತ.
ಇಲ್ಲ, ನೀನು ಹಂಗೆ ಮಾಡಲ್ವಲ್ಲ. ಯಾಕೆ, ಏನಾಯ್ತು? ಇದನ್ನೆಲ್ಲ ಹಿಂಗೆ ಮಾರಿ ನೀನು ಕಾಸಿಸ್ಕೋಬೇಕಾ? ಆದರೆ ಏನಕ್ಕೆ ಇದನ್ನ ಮಾರ್ಬೇಕು ಅನ್ಕೊಂಡಿದ್ಯಾ?
ಮೌನಿಗೆ ಕೊಡಕ್ಕಮ್ಮ.
ನೀ
ಇಂಟ್ರೆಸ್ಟ್ ಕಟ್ಕೊಂಡು ಬರ್ತಾ ಇದೆ.
ಹಾಂ,
ಅವನಿವಾಗ ಅಸಲಿ ಫುಲ್ಲು ದುಡ್ಡು ಕೊಟ್ಬಿಡು ಅಂತ ಹೇಳ್ತಾ ಇದ್ದಾನೆ.
ಯಾವಾಗಮ್ಮ ಈ ಥರ ಕೆಲಸ ಎಲ್ಲ ಮಾಡಿದ್ಯಾ? ನಂಗೆ ಎದೆನೇ ಹೊಡ್ಕೊಂತೈತೆ ನೋಡು. ಸಾಲ ಎಲ್ಲ ನೀನು ಮಾಡೋದೇ ಇಲ್ಲ, ಇಂಥ ಹುಡುಗಿ ಆಗಿದ್ಯಾ ನೀನು? ಒಬ್ರ ಹತ್ರ ಇಸ್ಕೊಂಡು ನೀನು ತಿನ್ನೋಳ್ ಥರ ಆಗಿದ್ಯಾ? ಎದೆನೇ ಹೊಡ್ಕೊತೈತಲ್ಲಮ್ಮ ನನಗೆ.
ನಾನು ಇವಾಗ MBA ಮಾಡ್ತೀನಂತ ಅನ್ನಲ್ಲ, ಅದು ನಿಲ್ಲಿಸ್ಬಿಟ್ಟೆ.
ಹಾಂ ಹಾಂ ಹಾಂ.
ಅದು ನಿಲ್ಲಿಸಿ ನಿಂಗೆ ಗೊತ್ತು ತಾನೆ? ನಿಲ್ಲಿಸ್ಬಿಟ್ಟು ಆ ಮಿಕ್ಕಿದ ಕಾಸು ನಾನು ಆಮೇಲೆ ಕೊಡ್ಬೋದು, ಹೆಂಗಾರು ಮಾಡಿ ಕೊಡ್ಬೋದು ಅಂತ ನಾನು ಅದನ್ನ ಹಂಗೆ ಖರ್ಚು ಮಾಡಿಬಿಟ್ಟೆ.
ಏ,
ನಗಿಬೇಡ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನಾನು ನಗ್ತಾ ಇಲ್ಲಮ್ಮ. ನಿನ್ ಗಂಡಂಗೆ ಗೊತ್ತಾದ್ರೆ ಏನು ಮಾತಾಡ್ತಾರೆ? ನೀನು ಹಂಗೆ ಮಾಡೋದೇ ಇಲ್ವಲ್ಲ. ಆ್ಯಕ್ಚುಲಿ ನಂಗೆ ನಂಬಕ್ಕೆ ಆಗ್ತಾ ಇದ್ದು
ಅವನಿಗೆ ಗೊತ್ತು ಗುರುಗೆ.
ನೀನು ಸಾಲ ಮಾಡ್ತೀಯ ಅಂದರೆ ನಾನು ನಂಬಕ್ಕೆ ಆಗ್ತಾ ಇಲ್ಲಮ್ಮ. ನೀನು ಯಾವಾಗ ಪ್ರಾಮಿಸ್ ಮಾಡ್ದೆ ಅವಾಗೇ ನಂಗೆ ಶಾಕ್ ಆಗ್ತೈತೆ.
ಪ್ರಾಮಿಸ್ ಆಗಿ ಈ
ಅದು ಬಿಚ್ಚಿಬಿಟ್ಟು ತಲೆ ಮೇಲೆ ಕೈ ಹಿಂಗೆ ಕೂತಿರೋದೇ ನಾನು. ನೀನು ಹಿಂಗೆ ಕುತ್ಕೊಳ್ಳೋಳೆ ಎಲ್ಲ ರೂಮಲ್ಲೆಲ್ಲ.
ಅದಕ್ಕೆ ನಾನು ಮೊಬೈಲ್ ಸ್ವಿಚ್ ಆಫ್ ಹಾಕಿ ಕೂತಿರೋದು. ಅವ್ನು ಕಾಲ್ ಮಾಡ್ತಾನೆ ಇದ್ದಾನೆ. ಅವನಿಗೆ ಗೊತ್ತಾಯ್ತು, ಅವ್ನು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ಎಲ್ಲ ನೋಡಿ ಬೆಂಗಳೂರಿಗೆ ಬಂದಿದೆಯಲ್ಲ ಮುಚ್ಕೊಂಡು
ಇರು, ಗ್ಯಾಸ್ ಆಫ್ ಮಾಡು, ಬರ್ತೀನಿ. ಅಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲಪ್ಪ ಇವಳು. ಇದೇ ಹೋಯ್ತು. ಅಯ್ಯೋ, ಸೀದಾದ್ರೂ ಹೋಗ್ಲಿ. ಮೋ, ನೀನೇನು ಆಟ ಆಡ್ತಾ ಇದೆಯಾ? ಈ ಥರ ಕೆಲಸ ಎಲ್ಲ ಮಾಡಿದ್ಯಲ್ಲ, ಏನು ಕಮ್ಮಿ ಮಾಡಿದ ನಿನ್ ಗಂಡ?
ನಾಮಿನಿ ಪ್ರಣವ್ ಫೋನ್ ನಂಬರ್ ಕೊಟ್ಟಿದ್ದೆ ನಾನು. ನಾಮಿನಿ ಪ್ರಣವ್ ನಂಬರ್ ಕೇಳಿ. ನಾಮಿನಿ ಇವಾಗ ಒಂದು ನಂಬರ್ ಇಲ್ಲ ಅಂದರೆ ಇನ್ನೊಂದು ನಂಬರ್ ಅಂತ, ಅದಕ್ಕೆ ಅವ್ನ ಫೋನಿಂದ ಮಾತಾಡಬೇಕು.
ಅಚ್ಚ ಗೊತ್ತಾದ್ರೆ.
ಗುರು ಗೊತ್ತು, ಅದು ತೀರ್ಸ್ಬಿಟ್ಟಿದ್ದೀನಿ ಅಂತನೂ ಗೊತ್ತು. ಅವನವತ್ತು 2 ಲಕ್ಷ ಕೊಟ್ಟ, 50,000 ನಾನು ಫೀಸ್ ಕಟ್ಟಿದೆ.
ಹಾಂ ಹಾಂ
1,50,000 ಟ್ರಾನ್ಸ್ಫರ್ ಮಾಡಿಬಿಡು ಅವನಿಗೇನೆ, 50,000 ಆಮೇಲೆ ಕೊಡೋಣ ಅಂತ.
ಹಾಂ.
ಆದರೆ ನಾನೇ ಕೊಟ್ಟಿಲ್ಲ.
ಎಷ್ಟು ಇಂಟ್ರೆಸ್ಟ್ ಕಟ್ತಾ ಇದೆಯಾ ಅದಕ್ಕೆ?
2% ಅಂದ.
ಅಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಮ್ಮ ನೀನು.
ನಾನೇನು ಚಿಕ್ಕಣ ಮದುವೆ ಮತ್ತೇನು ಹಿಂಗೆ ಮದುವೆ ತಾನೇ ಮಾಡಿಸ್ದೆ ಮತ್ತೆ.
ಹ್ಞೂ, ಮದುವೆ ಮಾಡಿದೆ ನೀನು ಇನ್ನೂ ನಮಗೆಲ್ಲ ಚಿಕ್ಕ ಹುಡುಗಿ ಥರನೇ. ಇಷ್ಟು ದೊಡ್ಡೋಳು ಸಾಲ ಮಾಡಿ ನೀನು ಮಾಡುವಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು. ಆ ಥರ ಬೆಳೆಸಿದ್ದೀನ ನಿನ್ನ.
ಇವಾಗ ನಾನು ಏನ್ ಮಾಡ್ಲಿ?
ಅಲ್ಲ, ಇದನ್ನೆಲ್ಲ ಹೋಗಿ ಮಾರ್ಬೇಕು ಅಂತ ಕೇಳ್ತಾ ಇದ್ದಿಲ್ಲ, ಹಾಕು ಕೈಗೆ.
ಮಾ ಮಾರ್ಬಿಡಣಮ್ಮ, ಬೇಡ ಇದು ನೋಡು.
ಇಲ್ಲಮ್ಮ, ಇದು ಹೋಗ್ಲಿ ಬಿಡಮ್ಮ, ಇದಕ್ಕೆ ಬೆಲೆನೇ ಇಲ್ಲ, ಎರಡಕ್ಕೆ ಬೆಲೆ ಇಲ್ಲಮ್ಮ, ಇದಕ್ಕೆ ಬೆಲೆ ಇಲ್ಲ.
ಎಂಗೇಜ್ಮೆಂಟ್ ರಿಂಗ್ ಹೌದು.
ಇದಕ್ಕೆ ನಾನು ಎಷ್ಟು, ಇದು ಯಾರ ಕಾಸು ಅನ್ಕೊಂಡೆ? ಇಲ್ಲ, ಇದು ಯಾರ ಕಾಸು ಅನ್ಕೊಂಡೆ?
ಮತ್ತೆ
ಎತ್ ಕಪಾಳಕ್ಕೆ ಬಿಸಿದ ಹೆಂಗಿರುತ್ತೆ ಗೊತ್ತಾ? ಇದು ಅಪ್ಪ ಕಾಸಿದ್ದು, ಅಪ್ಪ ಕಾಸಿದ್ದು ಹಾಕಿರೋದು.
ಇವಾಗ
ನೀನ್ ಅಪ್ಪನೇ ಎತ್ ಬಿಸಾಕ್ದಂಗೆ ಆಗ್ತಾ ಇದೆ ಇವಾಗ. ಇದು ಇದು ದುಡ್ಡು ಯಾರ್ದು?
ಮತ್ತೆ ನಾನು ಏನ್ ಮಾಡ್ಲಿ ಇವಾಗ? ಅಪ್ಪ ಕಾಸೆ ನಂಗೆ ಸಾಲ ತೀರ್ಸಂಗ್ ಆಗ್ಬಿಡ್ಲಿ ಬಿಡು.
ಏನಕ್ಕೆ ಹಂಗೆ ಯಾಕೆ ಇನ್ನೇನಾದ್ರು ಬೈದ್ ಬಿಡ್ತೀನಮ್ಮ ಆಮೇಲೆ, ಬೇಡ.
ಪ್ರಣವ್, ಆ ನಂಬರ್ ಸ್ವಿಚ್ ಆಫ್ ಮಾಡ್ಬಿಡು ಪ್ರಣವ್, ಪ್ಲೀಸ್ ಬ್ಲಾಕ್ ಮಾಡ್ಬಿಡು.
ಇದನ್ ತೆಗ್ದೆ ಓಕೆಮ್ಮ, ಇಷ್ಟು ಸಲೀಸಾಗಿ ಅದನ್ನೆಲ್ಲ ಬಿಚ್ಚಿಟ್ಟಿದ್ಯಲ್ಲಮ್ಮ.
ಮತ್ತೆ ಇವಾಗ ನಾನು ಏನ್ ಮಾಡ್ಲಿ?
ಆಯ್ತು, ಏನೋ ಮಾಡೋಣ. ಇದಕ್ಕೆ ಬೆಲೆ ಇದೆ ಅಮ್ಮ. ಅದು ತಾಳಿ ತರ, ಅದು ಕತ್ತಲಿರೋ ತಾಳಿ, ಅದು ಒಂದೇ ಮಾ, ಕಾಲಲ್ಲಿ ಹಾಕಿಲ್ಲ ಪರವಾಗಿಲ್ಲ, ಇದಕ್ಕೂ ಅದಕ್ಕೂ ಬೆಲೆ ಇದೆ ಅಮ್ಮ. ನಾನು ಇಷ್ಟೊತ್ತಂತ
ಮಾನ ಮರ್ಯಾದೆ ಮುಖ್ಯಮ್ಮ, ಇದೆಲ್ಲ ಯಾರು ನೋಡ್ತಾರೆ?
ಏಯ್ ಕೈಗೆ ಹಾಕು, ಏನ್ ತಿಕ್ಲ ನೀನು? ಯಾರಾದ್ರೂ ಕೈಗೆ ಹಾಕಿರೋ ಉಂಗ್ರ ಗಂಡನ ಬೆಲೆ ಕೊಡದೆ ಎತ್ ಬಿಸಾಕೋ ತರ ಆಯ್ತು ಇದನ್ನ. ಅಲ್ಲ, ನೀನ್ ಮದ್ವೆ ಆಗಿದೆ ಅಂತ ಬಿಟ್ಟಿದ್ದಿ, ಇಲ್ಲಾಂದ್ರೆ ಹಿಂಗೆ ಎತ್ತಿ ಬಿಸಾಕಿದ್ರೆ ಗೋಡೆಗೆ ಹೋಗಿ ಬೀಳ್ತಾ ಇದ್ದೆ. ಸತ್ಯವಾಗ್ಲೂ ಹೇಳ್ತೀನಿ, ಆ ತರ ಆಗ್ತಾ ಇದೆ ನನ್ಗೆ.
ಮತ್ತೆ ಇವಾಗ ಏನ್ ಮಾಡ್ಲಿ? ಸಾಲ ನಾನು ಇವಾಗ ತೀರ್ಸ್ಬೇಕು ಮಾ. 1,50,000 ಕೊಡಮ್ಮ. ಮತ್ತೆ ಇದ್ಯಾ ನಿನ್ನತ್ತ?
1,50,000 ಎಲ್ಲಿ ಇಟ್ಕೊಂಡಿದೀನಿ ಕೊಡಕ್ಕೆ?
ಮಾತಾಡ್ಕೊಂಡು
ಇವ್ ನನ್ ತಿಕ್ಲು ನನ್ ಮಗ,
ಇವಾಗ ಯಾಕೆ ಅದಕ್ಕೆಲ್ಲ ಅಲ್ತೀರ? ಯಾರು ಕಾಸು ತಾನೇ ಕೊಡು.
ಟೆನ್ಷನ್ ಆಗ್ತಿದೆ ಪ್ರಣವ್ ನಂಗೆ, ಮಾತಾಡ್ಬೇಡ ನೀನು.
ಅರ್ಥ ಮಾಡ್ಕೊಳ್ಳೋದ್ ಬಿಟ್ಬಿಟ್ಟು ಮಾತಾಡ್ತಾನೆ. ಎಲ್ಲೋಗ್ತೀಯ?
ಅವನಿಗೆ ಇದು ಅವನಿಗೆ ಕಾಲ್ ಮಾಡ್ಬಿಟ್ಟು, ಸರಿ 2 ಉಂಗುರ ತಗೊಳ್ಳಿ
ಅಯ್ಯೋ ತಿಕ್ಲು ಮುಂಡೆದೆ,
ಮಾ, ಹಂಗೆ ಹೇಳ್ತೀನಿ ಮಾ. ಪ್ರಣವ್ ಕರೆಕ್ಟ್ ತಾನೆ ಅಲ್ಲೋ? ಇವತ್ತು ಕಳ್ಬಿಟ್ಟು ಸರ್ ಇದೆರಡು ಉಂಗುರ ಇದೆ, ನೀವ್ ಎತ್ಕೊಳ್ಳಿ, ನಾನು ಮಿಕ್ಕಿದು ನನ್ನ ಏನಾರು ಮಾರಿ. ಮಾ
ಈ ಮೆಂಟ್ಲು ಮೆಂಟ್ಲು ತರ ಆಡ್ತಾ ಇದ್ದಾಳೆ ಇವಳು ಯಾಕೋ. ಅದನ್ನ ಮತ್ತೆ ಇದು ಇದು ಗಂಡ ಅಂತ ಸುಮ್ಮನೆ ಬಿಟ್ಟಿದೆ, ಆ 100 ರೂಪಾಯಿ ಮನೆ ಹಾಳಾಗ.
ಯಾಕಮ್ಮ? ಅದ್ 100 ರೂಪಾಯಿ ಅದು ಗೊತ್ತಾ?
ನಿಂಗೆ ನಾನು ಸತ್ಯ ಹೇಳ್ತೀನಿ, ಹೊಡಿಯಕ್ ಆಗ್ತಾ ಇಲ್ಲ ಅಂತ ಅದನ್ನೆಲ್ಲ ಕಿತ್ತಾಕ್ತಾ ಇದ್ದೀನಿ.
100 ರೂಪಾಯಿ ಅಲ್ಲ, 100 ರೂಪಾಯಿ ಅದು. ಹಿಂಗ್ ಮಾಡ್ತೀಯ
ಇದೇ ಇಡ್ತೀನಿ, ಇನ್ನೇನ್ ಮಾಡೋದು? ಇನ್ಯಾವ್ದಿದೆ ಇಡಕ್ಕೆ?
ಮಾ? ಏನು ಊರಿಗೆ ಮುಂಚೆ ಹಿಂಗೆ ನಾನೇ ಇದೆ ಇಟ್ಬಿಡ್ತೀನಿ ಮಾ.
ಏಯ್, ಯಾರಾದ್ರೂ ಹೋಗಿ ತಾಳಿ ಇಡ್ತಾರ?
ಏ ಗುರು ಫೋನ್ ಮಾಡೋ.
ಮಾಡ್ಬಿಟ್ರೆ ಏನ್ ನಿನ್ಗೆ ನಾನು ಸುಮ್ಮನೆ ಹೊಡಿತಾ ಇದ್ದೀನಿ, ಅವನೇ ಬಂದ್ರೆ ಅವನೇ ಹೊಡಿತಾನೆ ನಿನ್ಗೆ. ಗುರು ಫೋನ್ ಮಾಡಿದ್ರೆ
ಯಾರು ಅರ್ಥ ಮಾಡ್ಕೊಂತ ಇಲ್ಲ.
ಅಲ್ಲ, ತಾಳಿ ಹೋಗಿರ್ತೀನಿ ಅಂತ
ಮತ್ತೆ ನೀನ್ ಇಕ್ತಾ ಇಲ್ವಾ?
ನಾನು ನಿನ್ ಕಷ್ಟಕ್ಕೆ ಇಡ್ತಾರ, ನೀನ್ ಇಡಬಾರ್ದು.
ಇದು ನನ್ ಕಷ್ಟಕ್ಕೆ ನಾನ್ ಇಟ್ಕೊಂತೀನಿ. ಇಷ್ಟು ಮಾತಾಡೋ ಬದಲು ನಾವ್ ಇಕ್ಬಿಟ್ಟು ಅಣ್ಣ ಅಂತ ಹಿಂಗ್ ಕೈ ತೊಳ್ಕೊಬೋದು.
ನಾನು ಹೇಳ್ತಾ ಇದ್ದೀನಿ, ಇದನ್ ಇಡಬೇಡ ಅಂತ ಹೇಳ್ತಾ ಇರೋದು.
ಮತ್ತೆ ಇದಿಕ್ಲಾ?
ಯಾವ್ದು? ಅಯ್ಯೋ, ಹೇಳ್ತಾನೆ ಇದ್ದೀನಿ ಆ ಉಂಗುರ ಅದಕ್ಕೆ ಬೆಲೆ ಇದೆ ಅಂತ ಹೇಳಿ, ಏನಕ್ಕೆ ಹಿಂಗೆ ಮಾಡ್ತಾ ಇದೀಯಾ ಅಲ್ವಾ? ಉಂಗುರನ ಹೋಗಿ ಇಡ್ತೀನಿ ಅಂತ ಇದ್ದಾಳಲ್ಲ ಪ್ರಣಯ್ ಹುಡುಗಿ.
ನೀವೇನೋ ಇಬ್ರು ಮಾಡ್ಕೊಳ್ಳಿ, ನಾವು ಗೊತ್ತಿಲ್ಲ.
ಇವಾಗ ನಂಗೆ 2 ಸತಿ ಹೊಡೆದಿದ್ಯಾ?
ಏನ್ ಕಂಪ್ಲೇಂಟ್ ಕೊಡ್ತೀಯ ಹೋಗಿ? ಇದು ಸ್ಯಾಂಪಲ್ಲು.
ನಾನು ಕಂಪ್ಲೇಂಟ್ ಹೇಳಲ್ಲ, ನಾನು ಜನಗಳಿಗೆ ಹೇಳ್ತೀನಿ ಅಲ್ಲಿ.
ಎಲ್ಲಿ ಏನದು?
ನಾನು ನಿನ್ನ Prank ಮಾಡಿದ್ದು.
ಏನಮ್ಮ ಹಿಂಗೆಲ್ಲ ಮಾಡ್ಬಿಟ್ಟೆ ನೀನು?
ಯಾರು? ಏನಾಯ್ತು? ಏನಾಯ್ತು?
ಏನಾಯ್ತು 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 ಅಂತ.
ಏನಮ್ಮ ಇಷ್ಟು ಭಯ ಪಟ್ಕೊಂಡೆ ಗೊತ್ತಮ್ಮ, ಉಂಗುರ ಹೋಗಿರ್ತೀನಿ ಇಡ್ತೀನಿ ಅಂತ.
ಯಾಕೆ ಮಾ ಅದ್ರಲ್ಲಿ ಏನಾಯ್ತಮ್ಮ?
ಏನಮ್ಮ ಅದ್ರಲ್ಲಿ ಏನಾಯ್ತಮ್ಮ?
ಸರಿ ಮಾ, it's a prank ಮಾ, it's a prank. ನಗಿ ಲಕ್ಕ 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 ಅಂತ ನಗಿ.
ಲಕ ಲಕಲ ಅಂತಾನೋ ಇಲ್ಲ ಏನೋ, ಅದು ಸ್ವಲ್ಪ ಹೊತ್ತಿಗೆ ನನಗೆ ಹಂಗೆ ಉಸಿರ ಹೋಗ್ಬಿಡ್ತು, ಕೈಯೇ ನೋವು ಬಂದ್ಬಿಡ್ತು, ಆ ಥರ ಹೊಡೆದ್ಬಿಟ್ಟೆ ನಿನಗೆ. ಈ ಉಂಗುರ ಬೇರೆ ಯಾರು ಈ ಉಂಗುರ ಬಿಚ್ಚಲ್ಲ, ಈ ಉಂಗುರ ಬಿಚ್ಚಿದಾಗೆ ನನ್ ಕೋಪ ಬಂದಿದ್ದು.
ಗೈಸ್
ನೀನು ಹಂಗೆ ಕೂತ್ಕೊಳ್ಳೋದೇ ಇಲ್ಲ, ಹಂಗೆ ಈ ಕಡೆ ಆ ಕಡೆ ಓಡಾಡ್ಕೊಂಡಿರೋಳು, ಓಡಾಡ್ಕೊಂಡೇ ಇಲ್ಲ ಕೂತ್ಕೊಂಡಿರೋಳು. ನನಗೆ ಹಂಗೆ ಫೋನಲ್ಲಿ ಅದು ಇದು ಮಾತಾಡ್ಕೊಂಡು ಅಚ್ಚ ಹತ್ರ ಅಮ್ಮ ಹತ್ರ ಮಾತಾಡ್ಕೊಂಡಿರೋಳು, ಉಂಗುರ ಬಿಚ್ಬಿಟ್ಟು ಕೂತ್ಕೊಂಡಿದ್ಯಲ್ಲ.
ಸರಿ, ಎಲ್ಲರಿಗೂ it's a prank ಅಂತ ಹೇಳು.
ಇದೇನು?
It's a prank.
It's a prank. ನನ್ನ ಮಗಳು ಯಾವತ್ತೂ ಈ ಥರ ಮಾಡಿಲ್ಲ, ಅವಳು ತಪ್ಪೇ ಮಾಡಲ್ಲ, ಸಾಲನೂ ಮಾಡಲ್ಲ ಅವಳು, ಕಷ್ಟ
ನಂಗೆ ಸಾಲ ಮಾಡೋಕ್ಕೂ ಗೊತ್ತಿಲ್ಲ ಗೈಸ್ ಆ್ಯಕ್ಚುಲಿ.
ಸಾಲನೂ ಮಾಡಲ್ಲ ಅವಳು, ಸಾಲ ಮಾಡೋಕ್ಕೂ ಗೊತ್ತಿಲ್ಲ.
ಆ ಯಾವ ಶ್ರೀನಿವಾಸ್ ಅಂತನೂ ಗೊತ್ತಿಲ್ಲ. ನನ್ನ ತಮ್ಮಗೆ ಕರೆಕ್ಟ್ ಟೈಮಿಗೆ ಕಾಲ್ ಬರ್ತಾನೆ ಇತ್ತು. ಅದು ಯಾರೋ ಕಾಲ್ ಮಾಡಿದ್ ನಿನಗೆ?
ನಿನ್ ಗಂಡನೇ.
ನನ್ನ ಗಂಡನೇ ಮಾಡ್ತಾ ಇದ್ದಿದ್ದಂತೆ guys call. Thank you baby, thank you. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ <laughs> Thank you guys.
ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನೂ ಇದು ಮೂಡು ಹೋಗಿಲ್ಲ, ಈ ಥರ ತಪ್ಪು ಮಾಡಿಬಿಟ್ಲಾ ಅಂತ ಹೇಳಿ.
ಹೌದಾ?
ಆ ಎಂಗೇಜ್ಮೆಂಟ್ ರಿಂಗ್ ಬಿಚ್ಚಿದ್ರೆ ನನಗೆ ಭಾಳ ನೋವಾಗೋಯ್ತು.
ಸರಿ ಬಿಡಿ, ಸದ್ಯ ತಾಲಿ ಬಿಚ್ಚಿಲ್ಲ ಗೈಸ್, ತಾಲಿ ಬಿಚ್ಬಿಟ್ಟಿದ್ದೆ.
ಬಿಚ್ಚಿದ್ರೆ ಇವತ್ತು ಅವಳನ್ನ ಜುಟ್ಟಿಡ್ಕೊಂಡು ಜಾಲಾಡ್ಬಿಡ್ತಿದ್ದೆ. ಅತ್ತೆ ಮನೆಗಂತ ರೆಸ್ಪೆಕ್ಟ್ ಇದೆ, ಅದನ್ನ ಕೊಡಬೇಕು ನಾವು.
ಸರಿ ಬಿಡಿ. ಸೊ ಎಲ್ಲಾರು it's okay, it's okay.
ಸಾರಿ, ನಾನು ನಿನಗೆ ಹೊಡೆದ್ಬಿಟ್ಟೆ.
So bye ಹೇಳ್ಬಿಡು.
ಬಾಯ್.